ನಮ್ಮ ಬಾನುಲಿ ಕೇಂದ್ರದಿಂದ ಇನ್ನು ಮುಂದೆ ರಾಷ್ಟ್ರಕವಿ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪರವರ ಸ್ಮರಣಾ ದಿನ ಕುರಿತ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಲಿದ್ದಾರೆ ಶ್ರೀ ಶಂಕರ್ ದೇವನೂರುರವರು. ಗಾಯನ ಡಾಕ್ಟರ್ ಶಿಲ್ಪಾ ಹೆಗಡೆರವರು.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು. ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು ಅಂದು ನಾನು. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೆ ಬಹುಮಾನ. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೆ ಬಹುಮಾನ. ಹಾಡು ಹಕ್ಕಿಗೆ ಬೇಕೇ, ಆ ಹಾಡು ಹಕ್ಕಿಗೆ ಬೇಕೇ ಬಿರುದು ಸಮ್ಮಾನ. ಎದೆ ತುಂಬಿ ಹಾಡಿದೆನು ಅಂದು ನಾನು. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳುವವರಿಹರೆಂದು ಆ ಕೇಳುವವರಿಹರೆಂದು ನಾ ಬಲ್ಲೆ ಅದರಿಂದ ಹಾಡುವೆನು ಮೈ ತುಂಬಿ ಎಂದಿನಂತೆ. ಯಾರು ಕಿವಿ ಮುಚ್ಚಿದರು, ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು. ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು, ಮನ ತುಂಬಿ ಹಾಡಿದೆನು, ಎದೆ ತುಂಬಿ ಹಾಡಿದೆನು ಅಂದು ನಾನು.
ಕನ್ನಡ ಸಾರಸ್ವತ ಲೋಕದ ಸಾಧನಶೀಲ ಕವಿಗಳು ಅಂದ್ರೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು. ಕನ್ನಡ ಕಾವ್ಯಲೋಕದ ಅಚ್ಚಳಿಯದ ಧ್ರುವತಾರೆ. ಮೂಲತಃ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದವರು. ಕಷ್ಟದ ಕುಲುಮೆಯಲ್ಲಿ ಹರಳಿದ ಒಂದು ಸಾಮರ್ಥ್ಯದ ಕಮಲ ಅಂದ್ರೆ ನಮ್ಮ GSS. ಅವರ ಕಷ್ಟದ ಬದುಕೆ ಅವರ ವ್ಯಕ್ತಿತ್ವದ ವಿಕಾಸಕ್ಕೆ ಪೂರಕವಾಯಿತು. ಪದವಿಯನ್ನ ಮಾಡಲು ಮಹಾರಾಜ ಕಾಲೇಜಿಗೆ ಬರ್ತಾರೆ. ಕಿತ್ತು ತಿನ್ನುವ ಬಡತನ, ಕಾಲೇಜಿನ ಒಂದು ಕೊನೆಯ ಬೆಂಚಿನಲ್ಲಿ ಹಸಿವಿನಿಂದ ಅವರು ಹಾಗೆ ಬೆಂಚಿನಲ್ಲಿ ಮರಳುತ್ತಾರೆ. ಪಾಠ ಮಾಡುತ್ತಿದ್ದಂಥ ತಾಸು ಶ್ಯಾಮರಾಯರು ಅವರನ್ನ ಗುರುತಿಸಿ, ಅಪ್ಪ ಯಾವ ಊರು, ಎಲ್ಲಿಂದ ಬಂದೆ ಅಂತ ಹೇಳಿ ಕೇಳಿದಾಗ ತಮ್ಮ ಅಳಲನ್ನ ಗುರುಗಳ ಮುಂದೆ ತೋಡ್ಕೊಂಡಾಗ ಶ್ಯಾಮರಾಯರು ಅವರನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಹೊಟ್ಟೆ ತುಂಬಾ ಊಟ ಹಾಕ್ತಾರೆ. ಆ ಟ್ರಂಕ್, ಹಳೆಯ ಕಾಲದ ಟ್ರಂಕ್ ಅನ್ನ ಜೊತೆಗೂಡಿ ನಮ್ಮ ಪೂಜ್ಯ ಸ್ವಾಮೀಜಿಯವರಾದಂಥ ಶಿವರಾತ್ರಿ ರಾಜೇಂದ್ರ ಮಹಾ ಸ್ವಾಮೀಜಿಯವರಲ್ಲಿ ಹೋಗ್ತಾರೆ. ಶ್ಯಾಮರಾಯರು ಬಂದಿದ್ದಾರಂತೆ ಸ್ವಾಮೀಜಿಯವರಿಗೆ ಆಶ್ಚರ್ಯ ಆಯ್ತೆ. ಬಂದ ಕಾರಣವನ್ನ ಅವರು ಕೇಳ್ತಾರೆ. ಶ್ಯಾಮರಾಯರು ಹೇಳ್ತಾರೆ, ಸ್ವಾಮಿ, ನನ್ನ ಶಿಷ್ಯನಿಗೆ ಒಂದು ವಸತಿ ಸೌಕರ್ಯವನ್ನ ಮಾಡಿಕೊಡ್ಬೇಕು. ಆಶ್ಚರ್ಯ ಆಗ್ತದೆ. ಅವರು ಅಲ್ಲಿ ಓದ್ತಾರೆ. ಶಿವರುದ್ರಪ್ಪ ಅವರ ಗೀತೆ ಅಲ್ಲಿಂದ ಪ್ರಾರಂಭ ಆಗ್ತದೆ. ಶ್ಯಾಮರಾಯರವರನ್ನ ಚಾಮುಂಡಿ ಬೆಟ್ಟಕ್ಕೆ ವಾಕಿಂಗ್ ಹೋಗೋದು, ಅಲ್ಲಿ ಕಲ್ಲಿನಲ್ಲಿ ಕೂರಿಸೋದು, ತಾವು ಕಾವ್ಯಗಳನ್ನ ಓದೋದು, ತಿದ್ದುದು, ಇದೇ ಪರಂಪರೆ ನಡೀತಾ ಬರ್ತದೆ. ಅಂತೂ ಶಿವರುದ್ರಪ್ಪ ಅವರು BA ಪಡ್ಕೊಂಡು DRM college ದಾವಣಗೆರೆಗೆ ಹೋಗ್ತಾರೆ. ಕನ್ನಡ ಅಧ್ಯಾಪಕಗಿರಿ ಸಿಗ್ತದೆ. ತಕ್ಷಣ ಗುರುಗಳಿಗೆ ಹೋಗ್ತಾರೆ. ಗುರುಗಳೇ, DRM college ದಾವಣಗೆರೆಯಲ್ಲಿ ನನಗೆ ಕನ್ನಡ ಪ್ರಾಧ್ಯಾಪಕ ವೃತ್ತಿ ಸಿಕ್ಕಿದೆ, ನಾನು ಹೊರಡ್ತೇನೆ. ಯಾಕಂದ್ರೆ ಬಡತನ.
ಶ್ಯಾಮರಾಯರು ಹೇಳ್ತಾರೆ, ಶಿವರುದ್ರಪ್ಪ, ನಿನ್ನ ಕವಿತೆಗಳೆಲ್ಲ ಬರೆದಿದೆಯಲ್ಲ, ಅದನ್ನೆಲ್ಲ ನನಗೆ ಕೊಡು ಅಂದಾಗ ಅವರು ಬರೆದಂತ ಹಸ್ತಪ್ರತಿಗಳನ್ನ ಶ್ಯಾಮರಾಯರಿಗೆ ಕೊಟ್ಟು ಶಿವರುದ್ರಪ್ಪ ಅವರು DRM college ದಾವಣಗೆರೆಗೆ ಕಾರ್ಯವರದಿ ಮಾಡ್ಕೊಳ್ಳಕ್ಕೆ ಹೋಗ್ತಾರೆ. ಸುಮಾರು 6 ತಿಂಗಳ ಕಾಲ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಒಂದು ಲಕೋಟೆ ಅವರಿಗೆ ಅಂಚೆಯಿಂದ ಬರ್ತದೆ. ತೆಗೆದು ಒಡೆದು ನೋಡ್ತಾರೆ. ಆ ಲಕೋಟೆಯಲ್ಲಿ ಒಂದು ಪುಸ್ತಕ ಇರ್ತದೆ. ಶಿವರುದ್ರಪ್ಪ ಅವರ ಕವಿತೆಗಳನ್ನೆಲ್ಲ ಶ್ಯಾಮರಾಯರು ಹಚ್ಚಾಕ್ಸಿ ಸಾಮಗಾನ ಅಂತ ಶೀರ್ಷಿಕೆಯನ್ನ ಇಟ್ಟು ಕುವೆಂಪು ಅವರಿಂದ ಮುನ್ನುಡಿಯನ್ನ ಬರೆಸಿ ಇವರಿಗೆ ಕಳಿಸಿರ್ತಾರೆ. ಅವರ ಕಣ್ಣುಗಳಲ್ಲಿ ಕ್ಲಾಸಿನಲ್ಲೇ ಕಂಬನಿ ಬಿಡಿತದೆ. ವಿದ್ಯಾರ್ಥಿಗಳು ಕೇಳ್ತಾರೆ, ಸರ್ ಯಾಕೆ ಅಂದಾಗ ಆ ಪುಸ್ತಕವನ್ನ ತೋರಿಸ್ತಾರೆ. ನನ್ನ ಗುರುಗಳು ನನ್ನ ಕಾವ್ಯವನ್ನ ಹಚ್ಚಾಕ್ಸಿ ಪ್ರಕಟಿಸಿ ಸಾಮಗಾನ ಅಂತ ಹೆಸರಿಟ್ಟು ರಾಷ್ಟ್ರಕವಿ ಕುವೆಂಪು ಅವರಿಂದ ಮುನ್ನುಡಿಯನ್ನ ಬರೆಸ್ ಕಳಿಸಿದ್ದಾರಪ್ಪ ಅಂತೇಳಿ ಪುಸ್ತಕವನ್ನ ಹಿಂಗ ತಿರುಗ್ತಾರೆ. ಒಂದು ಚೀಟಿಯಲ್ಲಿರ್ತದೆ. ಶ್ಯಾಮರಾಯರು ಬರೆದಿರ್ತಾರೆ, ಮಗು, ನನ್ನ ಜೀವನ ಸಾರ್ಥಕ ಆಯಿತು, ದೇವರು ನಿನಗೆ ಒಳ್ಳೆಯದನ್ನ ಮಾಡಲಿ. ಗುರು ಶಿಷ್ಯರ ಪರಂಪರೆಯ ಒಂದು ಮೌಲ್ಯ ಅಂದ್ರೆ ನಮ್ಮ ಶಿವರುದ್ರಪ್ಪ ಅವರು.
ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿಳಿದೆಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನ್ನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು.
ಆತ್ಮೀಯರೇ, ಅವರ ಕವಿತೆ ಹನತಿ ಇದೆ. ಕಾವ್ಯ ಪ್ರಪಂಚದಲ್ಲಿ ಕವಿಯ ಭಾವಗಳು ಹೇಗಿರುತ್ತವೋ ಗೊತ್ತಿಲ್ಲ. ಅವರು ಹನತೆಯನ್ನ ನೋಡುವಂತಹ ಒಂದು ಕಾವ್ಯ ಗುಣ ಎಷ್ಟು ಅದ್ಭುತ. ಅವರು ಹೇಳ್ತಾರೆ, ಹಣತೆಯನ್ನು ಹಚ್ಚುತ್ತೇನೆ ನಾನು, ಕತ್ತಲೆಯನ್ನ ಗೆಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಕತ್ತಲೆಯನ್ನ ಸೋಲಿಸುತ್ತೇನೆ ಎಂಬ ಭ್ರಮೆಯಿಂದನೂ ಅಲ್ಲ, ಬೆಳಕಿರುವಷ್ಟು ಹೊತ್ತು ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡಬೇಕೆಂಬ ಆಸೆಯಿಂದ. ದೀಪ ಹಾರಿದ ಮೇಲೆ ನಾನೆಲ್ಲೋ ನೀನೆಲ್ಲೋ. ಆತ್ಮೀಯರೇ, ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ ಅವರು ನಮ್ಮ ನಡುವೆ ಇಲ್ಲ. ನಮ್ಮ ನಡುವೆ ಇಲ್ಲ ಅಂದ್ರೆ ಅವರ ದೇಹ ಮಾತ್ರ. ಅವರು ಒತ್ತಿಸಿದ ಕಾವ್ಯ ಲೋಕ ನಮ್ಮೆಲ್ಲರ ಹೃದಯದಲ್ಲಿ ಬೆಳಗ್ತಾ ಇರೋದ್ರಿಂದ ಅವರು ನಮ್ಮ ನಡುವೆ ಜೀವಂತವಾಗಿದ್ದಾರೆ. ಈ ಬದುಕು ಕೂಡ ಕತ್ತಲೆಯಲ್ಲಿಟ್ಟ ಈ ದೀಪ ಇದ್ದ ಹಾಗೆ. ಎಣ್ಣೆ ಮುಗಿದೋದ್ರೆ ದೀಪ ಆರೋಗುತ್ತೆ, ಬತ್ತಿ ಮುಗಿದೋದ್ರೆ ದೀಪ ಆರೋಗುತ್ತೆ, ಗಾಳಿ ಬೀಸಿದ್ರೆ ದೀಪ ಆರೋಗುತ್ತೆ. ದೀಪ ಹಾರೋದಲ್ಲ, ನಾವು ಕೂಡ ಒಂದಲ್ಲ ಒಂದು ದಿನ ಹಾರ್ತೇವೆ ಎನ್ನುವಂತ ಅರ್ಥೈಸಿಕೊಳ್ಬೇಕಾಗಿದೆ. ಆದರೆ ಹಾರುವ ಮುನ್ನ ಒಂದಿಷ್ಟು ಪ್ರೀತಿ, ಒಂದಿಷ್ಟು ಕರುಣೆ, ಒಂದಿಷ್ಟು ಕಾರುಣ್ಯವನ್ನ ಬಿಟ್ಟು ಹೋಗೋದಿದೆಯಲ್ಲ, ಇದೇ ನಾವು ಅರ್ಪಿಸುವಂತ ನುಡಿ ನಮನ. ನಮಸ್ಕಾರ.
ಮುನ್ನೀರಂತೆ ಅಪಾರವಂತೆ ಕಾಣಬಲ್ಲೆನೆ ಒಂದು ದಿನ, ಅದರೊಳು ಕರಗಲಾರೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಆತ್ಮೀಯರೇ, ಇದುವರೆಗೂ ರಾಷ್ಟ್ರಕವಿ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪರವರ ಸ್ಮರಣಾ ದಿನ ಕುರಿತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಶ್ರೀ ಶಂಕರ್ ದೇವನೂರುರವರು, ಗಾಯನ ಡಾಕ್ಟರ್ ಶಿಲ್ಪಾ ಹೆಗಡೆರವರು. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಹೆಮ್ಮೆಯ ಸಮುದಾಯ ಬಾನುಲಿ ಕೇಂದ್ರ ಜೆಎಸ್ಎಸ್ ರೇಡಿಯೋ 91.2 ಎಫ್ಎಂ ಕಂಪನಾಂಕದಲ್ಲಿ ಮೈಸೂರಿನ ಊಟಿ ರಸ್ತೆಯಲ್ಲಿರುವ ಜೆಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ಆವರಣದಿಂದ ಪ್ರಸಾರವಾಗುತ್ತಿದೆ.